ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, ಇವತ್ತಿನ ಬೆಳಿಗ್ಗೆ ಪ್ರೋಮೋ ಬಂದಾಗ ಬಿಗ್ ಬಾಸ್ ಕೊನೆಯ ಕಟ್ಟ ಕಡ ಅವಕಾಶ ಕೊಟ್ಟಿದ್ದಾರೆ ಫೈನಲಿಸ್ಟ್ ಆಗಕ್ಕೆ. ಯಾಕಂದ್ರೆ ಈ ವಾರ ಸರಣಿ ಟಾಸ್ಕ್ ಇರುತ್ತೆ, ಆ ಟಾಸ್ಕ್ ಯಾರಾದ್ರೂ ಗೆಲ್ತಾರೆ ಅವರು ಫೈನಲಿಸ್ಟ್ ಆಗ್ತಾರೆ. ಆ ರೀತಿ ಕೊಂಡಾಗ ಇಲ್ಲಿ ಮುಖ್ಯವಾಗಿ ನಮ್ಮ ಧ್ರುವಂತ್ ಅವ್ರಿಗೆ ACTION ಗೆ ಸ್ಪಂದನ REACTION ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ವಿಡಿಯೋದಲ್ಲಿ, ಈ ಪ್ರೋಮೋದಲ್ಲಿ ಬಂದಿರೋ ವಿಶೇಷಗಳೈತೆ ಏನಂದ್ರೆ, ಟಾಸ್ಕ್ ಯಾವ ರೀತಿ ಇರುತ್ತೆ, ಯಾರು ಫೈನಲಿಸ್ಟ್ ಆಗ್ಬೋದು, ಯಾರು ಗೆಲ್ತಾರೆ, ಟಾಸ್ಕ್ ಯಾವ ರೀತಿ ಇರುತ್ತೆ. ಮಾಳು ಮತ್ತೆ ಸ್ಪಂದನ ಅವ್ರು ಹೋಗಿದ್ದಾರೆ ಆಲ್ರೆಡಿ. ಸ್ಪಂದನ ಧ್ರುವಂತ್ ಅವರಿಗೆ ಒಂದು ಬ್ಲಾಕ್ ಮಾಡ್ತಾರೆ, ಯಾವ ಕಾರಣಕ್ಕೆ, ಯಾವ ರೀತಿ ಟಾಸ್ಕ್ ಆಗಿತ್ತು, ಆ ಅವಕಾಶ ಸ್ಪಂದನ ಅವರಿಗೆ ಹೇಗ್ ಸಿಕ್ತು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ತಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಟಾಸ್ಕ್ ಯಾವ ರೀತಿ ಇರುತ್ತೆ ಅಂದ್ರೆ ಒಂದು ಪರ್ದೆ ತರ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ನಾವು ಮೀನ್ ಇಡ್ತೀವಲ್ಲ ಜಾರು, ಆ ತರ ಇರುತ್ತೆ, ಜಾಲರಿ ತರ. ಅದ್ರಲ್ಲಿ ಹೋಗಿ ಹೊರಗಡೆ ಬಾಲ್ ಇರುತ್ತೆ, ಆ ಬಾಲ್ ತಗೊಂಬಂದು ಅವರ ಇಮೇಜ್ ಹತ್ರ ಒಂದು ಫೋಟೋ ಇರುತ್ತೆ, ಆ ಫೋಟೋ ಹತ್ರ ಆ ಬಾಲ್ ಇಡಬೇಕು. ಆವಾಗ ಆ ಟಾಸ್ಕ್ ವಿನ್ ಆಗ್ತಾರೆ. ಯಾರಾದ್ರೆ ಟಾಸ್ಕ್ ವಿನ್ ಆಗ್ತಾರೋ ಅವರು ಒಬ್ರನ್ನ ಬ್ಲಾಕ್ ಮಾಡ್ಬೋದು, ಟಾಸ್ಕ್ ಇಂದ ಹೊರಗಡೆ ಇಡ್ಬೋದು. ಆ ರೀತಿ ರೂಲ್ಸ್ ಇರುತ್ತೆ. ಅದ್ರಲ್ಲಿ ವಿಶೇಷವಾಗಿ ನೋಡಿದಾಗ ನಮ್ಮ ಮಂಜು ಭಾಷಣ ಆಗಿರ್ಬೋದು, ರಾಸಿಕ್ ಆಗಿರ್ಬೋದು, ಅಶ್ವಿನಿ SN ಆಗಿರ್ಬೋದು ಆಲ್ರೆಡಿ ಔಟ್ ಆಗಿದ್ದಾರೆ. ನಮ್ ಪ್ರೋಮೋ ಗಮನಿಸಿದಾಗ ಏನಾಗುತ್ತೆ ಅಂದ್ರೆ, ಆ ಟೈಮ್ ಅಲ್ಲಿ ನಮ್ಮ ಅಶ್ವಿನಿ ಅಲ್ಲ, ನಮ್ಮ ಸ್ಪಂದನ ಅವ್ರು ಗೆಲ್ತಾರೆ. ಗೆಲ್ಲಿದ ತಕ್ಷಣ ಏನಾಗುತ್ತಂದ್ರೆ ಅವರು ಒಬ್ಬರನ್ನ ಬ್ಲಾಕ್ ಮಾಡ್ಬೇಕು. ಅಂದ್ರೆ ಈ ವಾರ ಇಡೀ ವಾರ ಟಾಸ್ಕ್ ಆಡ್ದಂಗೆ ಅವ್ರನ್ನ ಟಾಸ್ಕ್ ಇಂದ ಹೊರಗಿಡ್ಬೇಕು, ಬ್ಲಾಕ್ ಮಾಡ್ಬೇಕು. ಆ ಅವಕಾಶ ಸ್ಪಂದನ ಸಿಕ್ಕಾಗ ಧ್ರುವಂತ್ ಅವ್ರನ್ನ ಈ ಇಡೀ ವಾರನೇ ಟಾಸ್ಕ್ ಆಡದೇ ಇರೋ ಹಾಗೆ ಮಾಡ್ತಾರೆ. ಖಂಡಿತವಾಗ್ಲೂ ಇದು ನಿನ್ನೆ ಜಗಳ ಆಗಿತ್ತು, ನೋಡೇ ಇರ್ತಾರೆ ಧ್ರುವಂತ್ ಅವರಿಗೆ ಮತ್ತು ಸ್ಪಂದನ ಅವರಿಗೆ. ಆ ACTION ಗೆ ಇದು REACTION ಅಂತ ಹೇಳ್ಬೋದು. ತುಂಬಾ ಸಲ ಅವ್ರು ಹೇಳೋ ರೀಸನ್ಸ್ಗಳು ಕರೆಕ್ಟ್ ಇದೆ ಸ್ಪಂದನ ಅವರು. ಯಾಕೆ ಅಂದ್ರೆ ಅವರು ತುಂಬಾ ಸಲ ಬೇರೆಯವ್ರು ಗೆಲ್ಲಿ, ಬೇರೆಯವ್ರು ವಿನ್ ಆಗ್ಲಿ, ನನ್ಗೆ ಬೇಡ, ನಾನು ಒಳ್ಳೇನು ಅಂತ ಸಿಂಪತಿ ಕಾರ್ಡ್ ಆಗಿರ್ಬೋದು, ಒಳ್ಳೆ ಇದ ಕಾರ್ಡ್ ಆಗಿರ್ಬೋದು, ತುಂಬಾ ಸಲ ಪ್ಲೇ ಮಾಡಿದ್ದಾರೆ ಧ್ರುವಂತರು. ಕೆಲವು ಸಲ ನೋಡಿದಾಗ ಆ ಕಾರ್ಡ್ನ ಯೂಸ್ ಮಾಡ್ಕೊಂಡು ಅವರು ಮಾಡಿದ್ದು ಅವ್ರಿಗೆ ಸಿಕ್ತು ಅನ್ನೋ ಹಾಗೆ ಪ್ರತಿ ಸಲನೂ ಧ್ರುವಂತವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಈ ಪ್ರೋಮೋದಲ್ಲಿ ಗಮನಿಸಿದಾಗ ನೋಡಿದ್ದು ಅದನ್ನೇ. ಮುಖ್ಯವಾಗಿ ಈ ಟಾಸ್ಕ್ ಯಾವ ರೀತಿ ಇರುತ್ತೆ ಅಂತ ಆಲ್ರೆಡಿ ನಾನು ಹೇಳಿದೆ. ಹೋಗಿ ಬಾಲ್ ತಗೊಂಬಂದು ಯಾರಾದ್ರೂ ಫಿಟ್ನೆಸ್ ಇರ್ತಾರೋ, ತೆಳ್ಳಗಿರ್ತಾರೋ, ದಪ್ಪ ಇಲ್ಲದೆ ಇರೋರು ಈ ಟಾಸ್ಕ್ ಗೆಲ್ಲಕ್ಕೆ ಚಾನ್ಸಸ್ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಮಾಳು ಟಾಸ್ಕ್ ಆಡಂಗಿಲ್ಲ, ಟಾಸ್ಕ್ ಆಲ್ರೆಡಿ ಬೇರೆ ಆಡಕ್ಕೆ ಅವಕಾಶ ಇರುತ್ತೆ. ಆದ ಕಾರಣ ಸ್ಪಂದನ ಅವರು ಕೂಡ ಅವಕಾಶ ಇದ್ದ ಕಾರಣ ಅವ್ರು ಬೇರೆಗೆ ಹೆಲ್ಪ್ ಮಾಡ್ಬೋದು, ಆ ಅವಕಾಶ ಸಿಕ್ಕಿರುತ್ತೆ. ಇಲ್ಲಿ ಮುಖ್ಯವಾಗಿ ಗಿಲ್ಲಿ ನಟ ಆಗಿರ್ಬೋದು, ಅದಾದ್ಮೇಲೆ ನಮ್ಮ ಚಂದ್ರು ಆಗಿರ್ಬೋದು, ಆ ಹುಡುಗಿಯರು ತಗೊಂಡಾಗ ಅಶ್ವಿನಿ ಆಗಿರ್ಬೋದು, ಇವ್ರ ಹತ್ರ ತುಂಬಾ ಆಡೋಕೆ ಗೆಲ್ಲೋಕೆ ತುಂಬಾ ಅವಕಾಶ ಇರುತ್ತೆ. ಆದ ಕಾರಣ ಈ ಟಾಸ್ಕ್ ಈ ರೀತಿ ಇರುತ್ತೆ. ನಾನು ಆಲ್ರೆಡಿ ಹೇಳಿದ್ದೆ ಮುಂಚೆನೆ, ಈ ವಾರ ನಾಮಿನೇಷನ್ ಎಲ್ಲ ಯಾರೆಲ್ಲ ಆಗ್ತಾರೆ ಅಂತ ಮುಂದೆನೆ ಅಪ್ಡೇಟ್ ಕೊಟ್ಟಿದ್ದೆ, ಆ ರೀತಿಯಾಗಿತ್ತು. ದಯವಿಟ್ಟು ಇಂಥ ಅಪ್ಡೇಟ್ಗಳಿಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶೇಷವಾಗಿ ಸ್ಪಂದನ ಮತ್ತೆ ಧ್ರುವಂತ ಅವರ ಬಗ್ಗೆ ಮಾತಾಡ್ಬೇಕಂದ್ರೆ, ಕ್ಲೀನ್ ಆಗಿ ಗೊತ್ತಾಗುತ್ತೆ. ಟಾರ್ಗೆಟ್ ಮಾಡಿ ಇದು ನಾಮಿನೇಟ್, ಟಾರ್ಗೆಟ್ ಮಾಡಿ ಬ್ಲಾಕ್ ಮಾಡಿದ್ದಾರೆ, ಟಾರ್ಗೆಟ್ ಮಾಡಿ ಇದು ಮಾಡಿದ್ದಾರೆ ಅಂತ. ಯಾಕೆ ಅಂದ್ರೆ ಅಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಅವರು ಹೊರಗಡೆ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಆಟ ಆಡಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೇನೆ ಹೊರಗಡೆ ಇಟ್ಟಿದ್ದಾರೆ. ಮತ್ತೆ ನೀವು ಈ ಪ್ರೋಮೋ ನೋಡಿದಾಗ ನಿಮ್ಗೆ ಹೇಗ್ ಅನ್ಸಂತ ನೀವು ಕಮೆಂಟ್ ಮಾಡಿ. ವಿಶೇಷವಾಗಿ ಧ್ರುವಂತು ಸ್ಪಂದನ್ ಅವರಿಗೆ ಇನ್ಮೇಲೆ ಒಂದ್ ವೇಳೆ ಧ್ರುವಂತರ ಕಂಟಿನ್ಯೂ ಮಾಡಿದ್ರೆ ಮಾತ್ರ ತುಂಬಾ ಫೈಟ್ ಇರುತ್ತೆ, ತುಂಬಾ ಆರ್ಗ್ಯುಮೆಂಟು, ಡಿಬೇಟು, ಜಗಳ ಅದು ಇದು ಎಲ್ಲಾನು ಕೂಡ ಬರುತ್ತೆ. ನಿನ್ನೆ ಕೊಟ್ಟಿರುವ ಆಕ್ಷನ್ಗೆ ಇವತ್ತು REACTION ಆಗಿರುತ್ತೆ. ಇದು ಒಂದು ಪ್ರೋಮೋ ರಿವ್ಯೂ. ಟಾಸ್ಕ್ ಹೇಳ್ದಲ್ಲ, ಇದೊಂದೇ ಟಾಸ್ಕ್ ಅಲ್ಲ, ಇನ್ನು ಹಲವಾರು ಟಾಸ್ಕ್ಗಳು ಇರ್ತವೆ. ಆ ಟಾಸ್ಕ್ ಅಲ್ಲಿ ಯಾರಾದ್ರೆ ಕೊನೆವರೆಗೂ ಪರ್ಫಾರ್ಮ್ ಮಾಡ್ತಾರೋ ಅವ್ರಿಗೆ ವಿನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ವೋಟಿಂಗ್ ಅನಾಲಿಸಿಸ್ ಮಾಡಿ ಹೇಳಿದ್ದೀನಿ ಯಾರೆಲ್ಲ ಇದಾರೆ ಅಂತ. ಡೈಲಿ ಒಂದು ಅಪ್ಡೇಟ್ ಸಿಗ್ತಾ ಇರುತ್ತೆ ನಮ್ಮ ಚಾನಲ್ ಅಲ್ಲಿ. ಫೈನಲ್ ಯಾವ ರೀತಿ ಇರುತ್ತೆ, ವೋಟಿಂಗ್ ಅನಾಲಿಸಿಸ್ ಯಾವ್ದಿದೆ, ಪ್ರೋಮೋ ರಿವ್ಯೂ, ಎಪಿಸೋಡ್ ರಿವ್ಯೂ ಎಲ್ಲ ಸಿಗುತ್ತೆ.
ఇంకా ఏం మన అసోసియేట్లు ఎక్కువ ఏ
ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
కాని ఇచ్చాను అసోసియేట్ ఉంటే.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.